ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಪಿ ಪರಮೇಶ್ ಸಾಹೇಬ್ರ ಜನ್ಮದಿನದ ಅಂಗವಾಗಿ ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರದಲ್ಲಿ ಬಹಳ ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾ ಇದ್ದೀವಿ. ಈಗಾಗಲೇ ಸುಮಾರು ಅನಾಥಾಶ್ರಮದಲ್ಲಿ ಮತ್ತು ವಯೋವೃದ್ಧರ ಆಶ್ರಮದಲ್ಲಿ, ಅಂಧಶಾಲೆಗಳಲ್ಲಿ, ಇನ್ನೂ ಅನೇಕ ಶಾಲೆಗಳ ಬಡವ ಮಕ್ಕಳು ಇರ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ಹೋಗಿ ಈಗಾಗಲೇ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷಕರ ವಿಷಯ. ಯಾಕಂತೇಳಿ ಇವತ್ತು ಅನೇಕರು ನೋಡ್ತಾ ಇದ್ದೀವಿ, ಈಗ ಹುಟ್ಟುಹಬ್ಬಗಳಿದ್ದಾಗ ಎಲ್ಲೋ ಒಂದು ಡಾಬಾಗಳಿಗೆ ಹೋಗಿ, ಎಲ್ಲೋ ಹೊರಗಿನ ಪ್ರದೇಶಗಳಿಗೆ ಹೋಗಿ ಜನ್ಮದಿನಗಳನ್ನು ಆಚರಿಸಿಕೊಳ್ಳೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಗೆ ಮಾನವತೆಗಳ ಕೆಲಸ ಕಾರ್ಯಗಳಲ್ಲಿ ಈಗಾಗಲೇ ನೊಂದಂಥ ಕುಟುಂಬಗಳಲ್ಲಿ ಹೋಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರ್ತಕ್ಕಂಥ ಪಿ ಪರಮೇಶ್ ಹಿರಿಯ ಪತ್ರಕರ್ತರ ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಇವರಿಗೆ ಯಾವಾಗಲೂ ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ, ನಾನು ನಂಬಿರ್ತಕ್ಕಂಥ ಅನೇಕ ಮಹಾನ್ ಪುರುಷರ ಆಶೀರ್ವಾದ ಸದಾ ಅವರ ಕುಟುಂಬದ ಮೇಲೆ ಇರಲಿ. ಮೊನ್ನೆ ತಾನೇ ತನ್ನ ಮಗಳು ಸಹ ಬಹಳ ಒಳ್ಳೆಯ ಶಿಕ್ಷಣದಲ್ಲಿ ಅತ್ಯುನ್ನತವಾದ ಅಂಕಗಳ ಮೂಲಕ ತಮ್ಮ ಕುಟುಂಬದಲ್ಲಿ ಬಹಳಷ್ಟು ಒಂದು ಗೌರವಾನ್ವಿತ ಸಂತೋಷವನ್ನು ನಿರ್ಮಿಸಿರುವುದು ಬಹಳ ಸಂತೋಷಕರ ವಿಷಯ. ಹಾಗಾಗಿ ನಮ್ಮ ಪಿ ಪರಮೇಶ್ ಸಾಹೇಬರು ಹೀಗೆ ನಗನಗುತ್ತಾ ಆರೋಗ್ಯದಿಂದ, ನೆಮ್ಮದಿ, ಶಾಂತಿ, ಸಮಾನದಿಂದ, ಎಲ್ಲರ ಜೊತೆ ಬಾಂಧವ್ಯದಿಂದ ಬೆಳೀಲಿ. ಇವ್ರಿಗೆ ಯಾವಾಗಲೂ ಇವರು ಅನ್ಕೊಂಡಿರುವ ಕಾರ್ಯಗಳು ಯಶಸ್ವಿ ಆಗಲಿ ಅನ್ನೋ ಒಂದು ಅವರ ಜನ್ಮದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ಶುಭ ಹಾರೈಸುತ್ತಾ, ಒಳ್ಳೇದಾಗಲಿ ಸರ್. ನಿಮ್ಮ ಜೊತೆಗೆ ಯಾವಾಗಲೂ ನಮ್ಮ ಜೊತೆ ನೀವಿರಿ, ನಿಮ್ಮ ಜೊತೆ ನಾವಿರ್ತೀವಿ. ಹಾಗೂ ಈ ಹುಟ್ಟುಹಬ್ಬ ಆಚರಿಸಕ್ಕಾಗಿ ನಮ್ಮ ಹಿರಿಯ ಹೋರಾಟಗಾರರು ಹಾಗೂ ಪತ್ರಕರ್ತರು ಪಕ್ಷಪಾತವಿಲ್ಲದೆ ನಾವು ಯಾವೇ ಸಣ್ಣ ಕಾರ್ಯಗಳ ಕೆಲಸಗಳು ಮಾಡ್ತಿದ್ರು ಅವರು ತಮ್ಮ ಬರವಣಿಗೆ ಮೂಲಕ ಸಾಮಾಜಿಕ ಜಾಲದಲ್ಲಿ ಜನಜಾಗೃತಿ ಮಾಡ್ತಕ್ಕಂಥ ಹನುಮಂತ ಸಾಹೇಬ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀವಿ. ಹಾಗೂ ನಮ್ಮ ಯುವ ಚೈತನ್ಯ ಆಗಿರ್ತಕ್ಕಂಥ ಯೇಸು ಅವರು ಸಹ ನಮ್ಮ ಪಿ ಪರಮೇಶ್ವರ್ ಅವರ ಜನ್ಮದಿನದ ಶುಭಾಶಯಗಳಿಗೆ ಬಂದಿರತಕ್ಕಂಥ ಅವ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀವಿ. ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ಮುಖಂಡರಾಗಿರ್ತಕ್ಕಂಥ ಆದಿಬಸಪ್ಪ ಅವರು ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀವಿ. ಬಸವರಾಜ್ ಅವರು, ಬಸವರಾಜ್ ನಾಯಕ್ ಅವರು ಸಹ, ಅವರು ನಮ್ಮ ಪಿ ಪರಮೇಶ್ವರ ಹುಟ್ಟುಹಬ್ಬ ಆಚರಣೆ ಮಾಡಿ ಬಂದಿರತಕ್ಕಂಥ ಅವ್ರಿಗೂ ಎಲ್ಲ ನನ್ನ ಗುರು ಹಿರಿಯರ ಸಮ್ಮುಖದಲ್ಲಿ ಅವರ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಜೈ ಭೀಮ್. ಫೋಟೋ ಹೊಡೆದ ಬನ್ನಿ.
ವೃದ್ಧಾಶ್ರಮ ಐತಲ್ಲ.
ಫಿನಿಶಿಂಗ್ ಮಾಡಿ.